ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to the channel. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಮತ್ತು ಗೂಗಲಲ್ಲೂ ಎಲ್ಲ ಕಡೆನೂ ಒಂದೇ ಸತ್ತು ಏನು ಅಂತ ಅಂದರೆ, ನಮ್ಮ ಇಂಡಿಯನ್ ಒಬ್ಬ ವ್ಯಕ್ತಿ, ನಮ್ಮ ಭಾರತೀಯ ವ್ಯಕ್ತಿ ಒಬ್ಬ ಹೈಯೆಸ್ಟ್ ಪೇಡ್ ಎಂಪ್ಲಾಯ್ ಆಗಿದ್ದಾರೆ ಅನ್ನೋದು ತುಂಬ ವೈರಲ್ ಆಗ್ತಿರುವಂಥ ವಿಷಯ. ಆದರೆ ಈ ಸುದ್ದಿ ನಿಜಾನ ಸುಳ್ಳ? ಯಾರಾದರೂ ನಲ್ವತ್ತೆಂಟು ಕೋಟಿ ರೂಪಾಯಿನ ಒಂದು ದಿವಸಕ್ಕೆ ದುಡಿಯೋಕ್ಕೆ ಸಾಧ್ಯನಾ? ಮೀಡಿಯಾದವ್ರು ಏನು ತೋರಿಸ್ತಾರೆ ಏನು ಒಂದು ಗೊತ್ತಾಗ್ತಾ ಇಲ್ಲ. ಸತ್ಯನ ಸುಳ್ಳ ಏನು? ಒಂದೊಂದರಲ್ಲಿ ಒಂದೊಂದು ಥರ ವಿಷಯ ಬರುತ್ತೆ. ನನಗೆ ಡಿ ಎನ್ ಎ ರಿ ಏನು ಡಿ ಎನ್ ಎ ಹೇಳಿರುವಂಥ ಒಂದು ಸ್ಟೇಟ್ಮೆಂಟ್ನ ಚೆಕ್ ಮಾಡಿದ್ರೆ ಈ ವಿಷಯ ಸುಳ್ಳು ಅಂತ ಡಿ ಎನ್ ಎ ಕ್ಲಾರಿಫೈ ಮಾಡಿದೆ. ಬಟ್ ಮೀಡಿಯಾದಲ್ಲೆಲ್ಲ ತೋರಿಸ್ತಾ ಇದ್ದಾರೆ ನಲವತ್ತೆಂಟು ಕೋಟಿ ರೂಪಾಯಿ ಪರ್ ಡೇ ದುಡಿತಾರೆ. ಜಗದೀಪ್ ಸಿಂಗ್ ಅವರು ಕ್ವಾಂಟಮ್ ಸ್ಕೇಪ್ ಅನ್ನೋ ಒಂದು ಕಂಪ್ನಿನ ಸ್ಥಾಪಿಸ್ತಾರೆ. ಫಸ್ಟ್ ಆಫ್ ಆಲ್ ಈ ಕಂಪ್ನಿ ಏನು ವರ್ಕ್ ಮಾಡುತ್ತೆ, ಈ ಕಂಪ್ನಿ ಏನು ವರ್ಕ್ ಮಾಡುತ್ತೆ ಅಂತ ಫಸ್ಟ್ ನಿಮ್ಗೆ ತಿಳಿಸ್ಬಿಡ್ತೀನಿ. ಇತ್ತೀಚೆಗೆ ನೀವೇನು ಎಲೆಕ್ಟ್ರಿಕಲ್ ವೆಹಿಕಲ್ಸ್, ಎಲೆಕ್ಟ್ರಿಕಲ್ ಕಾರ್ಸ್ ಈ ಥರದ್ವೆಲ್ಲ ನೋಡ್ತಾ ಇದ್ದೀರೋ, ಸೊ ಇದನ್ನ ಈ ಬ್ಯಾಟ್ರಿನ ಡೆವಲಪ್ಮೆಂಟ್ ಮಾಡುವಂಥದ್ದು, ಈ ಕೆಲಸನ ಈ ಕ್ವಾಂಟಮ್ ಸ್ಕೇಪ್ ಈ ಕೆಲಸ ಮಾಡುವಂಥದ್ದು. ಕ್ವಾಂಟಮ್ ಸ್ಕೇಪ್ ಕೆಲಸ ಏನು ಹಾಗಾದ್ರೆ ತುಂಬಾ ಜನ ಇದನ್ನ ರಿಸರ್ಚ್ ಮಾಡಿ ಇದನ್ನೆಲ್ಲ ಕಂಡುಹಿಡಿದಿದ್ದಾರೆ. ಇದರಲ್ಲಿ ಏನು ವಿಶೇಷತೆ ಅಂತ ಅಂದ್ರೆ, ಇವರ ಏನು ಬಿಲ್ಡ್ ಬಿಲ್ಡ್ ಮಾಡಿದ್ದಾರೆ ಇವ್ರ ಕಂಪ್ನಿಲಿ ಅಂತಂದ್ರೆ, ಹೆಚ್ಚು ಅಂದ್ರೆ ಈ ಆದಷ್ಟು ಬೇಗ ಬ್ಯಾಟ್ರಿ ಚಾರ್ಜ್ ಆಗಬೇಕು, ಆಮೇಲೆ ಹೆಚ್ಚು ಮೈಲೇಜ್ ಬರೋ ಥರ, ಅಂದ್ರೆ ಹೆಚ್ಚು ಬಾಳಿಕೆ ಬರೋ ಥರ ಅಂತ ಆ ಥರ ಒಂದು ಡೆವಲಪ್ಮೆಂಟ್ನ ಇವ್ರ ಕಂಪ್ನಿಲಿ ಮಾಡ್ತಿರ್ತಕ್ಕಂಥದ್ದು. ಫಸ್ಟು ಸಿ ಇ ಒ ಆಗಿರ್ತಕ್ಕಂಥವ್ರು ಇವರೇ, ಜಗದೀಪ್ ಸಿಂಗ್ ಅವರೇ. ಬಟ್ ಇವಾಗ ಇವರು ಸಿ ಇ ಒ ಆಗಿಲ್ಲ. ಈ ಕ್ವಾಂಟಮ್ ಸ್ಕೇಪ್ಗೆ ಕಂಪ್ನಿಗೆ ಈ ಸದ್ಯಕ್ಕೆ ಸಿ ಇ ಒ ಆಗಿರ್ತಕ್ಕಂಥ ವ್ಯಕ್ತಿ ಅಂತ ಅಂದ್ರೆ ಅದು ಶಿವರಾಮ್ ಅಂತ ಹೇಳಿ. ಇವರು ಈ ಕಂಪ್ನಿಯ ಸಿ ಇ ಒ ಈ ಸದ್ಯಕ್ಕೆ ಆಗಿದ್ದಾರೆ. ಬಟ್ ಈ ಹಿಂದಿನ ವಿಷಯ ಇದೇನು ನಲವತ್ತೆಂಟು ಕೋಟಿ ರೂಪಾಯಿ ಪರ್ ಡೇ ಪೇಮೆಂಟ್ ಅನ್ನೋದು ಏನು ವಿಷಯ ಇದೆಯೋ, ಇದು ಆ್ಯಕ್ಚುಲಿ ಬಂದು ಫಸ್ಟಿಂದ ಅವ್ರಿಗೇನು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಅವ್ರ ಕೆಲಸನ ತ್ಯಜಿಸಿ ಆ ಸ್ಥಾನಕ್ಕೆ ಶಿವರಾಮ್ ಅವ್ರನ್ನ ಕೂರಿಸಿದ್ದಾರೆ ಸಿ ಇ ಒ ಆಗಿ. ಮತ್ತೆ ಈ present president and C E O ಎರಡೂ ಕೂಡ ಶಿವರಾಮ್ ಅವರೇ ಆಗಿರ್ತಾರೆ. ಜಗದೀಪ್ ಸಿಂಗ್ ಅವರು ಈ ಕಂಪ್ನಿಯಿಂದ ನನಗೇನು ಬೇಡವೇ ಬೇಡ, ಅಂದ್ರೆ ಇದರಿಂದ ನನಗೆ ಪಾಲುದಾರಿಕೆ ಏನೂ ಬೇಡ, ಇದರಿಂದ ಅಮೌಂಟೇ ಬೇಡ ಅನ್ನೋ ಥರ, ಅವ್ರು ಯಾವುದೂ ಬೇಡ ಅನ್ನೋ ಥರ ಅವರೇ ತನ್ನ ಓನ್ ಆಗಿನೇ ಹೇಳ್ಕೊಂಡು ದೂರ ಇದ್ದಾರೆ. ಬಟ್ ಎಲ್ಲ ನ್ಯೂಸ್ಗಳಲ್ಲೂ ಬರ್ತಾ ಇರೋದೇನಂತ ಅಂದ್ರೆ, ಇಡೀ ಜಗತ್ತಲ್ಲಿ, ಇಡೀ ವರ್ಲ್ಡಲ್ಲೇನೆ ಹೆಚ್ಚಾಗಿ ಪೇಮೆಂಟ್ ತಗೋತಾ ತಗೋತಾ ಇರುವಂಥ ಇಂಡಿಯನ್ ಎಂಪ್ಲಾಯ್, ಇಂಡಿಯನ್ ಎಂಪ್ಲಾಯ್ ಅಂತಾನೆ ಇಲ್ಲ, ಇಡೀ ಜಗತ್ತಲ್ಲಿ ಯಾವ ಎಂಪ್ಲಾಯ್ಗೂ ಇಲ್ಲದೆ ಇರೋಷ್ಟು ಈ ವ್ಯಕ್ತಿಗೆ ಪೇಮೆಂಟ್ ಇದೆ ಅಂತ ತೋರಿಸ್ತಾ ಇದ್ದಾರೆ.
ಎಷ್ಟು ಸತ್ಯ? ಅಥವಾ ಡಿ ಎನ್ ಎ ರಿಪೋರ್ಟ್ ಇದು ಏನು ಬಂದಿದೆಯೋ ಡಿ ಎನ್ ಎ ನ್ಯೂಸ್ ಇದೇನೇ ಸುಳ್ಳ, ಅಥವಾ ನ್ಯೂಸ್ ಚಾನಲ್ ಅವ್ರು ಹೇಳ್ತಾ ಇರೋದೇ ಸುಳ್ಳ? ಯಾವುದು ಸತ್ಯ ಯಾವುದು ಸುಳ್ಳು ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಎನಿವೆ, ಭಾರತದ ವ್ಯಕ್ತಿಗಳು ದೇಶ ದೇಶದಾದ್ಯಂತ ಎಲ್ಲ ಕಡೆ ಹೋಗಿ ಕೂಡ ಕೆಲವೊಂದು ಕಂಪ್ನಿಗಳಲ್ಲಿ ತಾವೇ ಸಿ ಇ ಒ ಆಗಿ ಇಷ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ತಾ ಇರೋದು ನಮ್ಮೆಲ್ರಿಗೂ ಸಂತೋಷನೇ. ಗೂಗಲ್ ಕಂಪ್ನಿಯಲ್ಲೂ ತಗೊಳ್ಳಿ, ಈಗ ಇವ್ರನ್ನ ತಗೊಳ್ಳಿ, ಈ ಥರದ ಎಷ್ಟೋ ಜನಗಳು ಇದ್ದಾರೆ. ಸೊ ಇವರೆಲ್ಲ ನಮ್ಮ ದೇಶಕ್ಕೆ ಹೆಮ್ಮೆ ತರುವಂಥ ವ್ಯಕ್ತಿಗಳು. ಸೊ ಮೀಡಿಯಾದವ್ರು ಹೇಳೋದೇನು ಸುಳ್ಳ ಸತ್ಯನ ಏನು ಒಂದು ಕನ್ಫ್ಯೂಷನ್ನು. ಇದೇ ನಿಜಾನ ಸುಳ್ಳ ನನಗಂತೂ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸ್ತು ನೀವೇ ಹೇಳಿ. ಒಂದು ವೇಳೆ ಇದು ನಿಜಾನೇ ಆಗಿದೆಯಾ, ಅಥವಾ ಈ ಜಗದೀಪ್ ಸಿಂಗ್ ಅವರು ನಲವತ್ತೆಂಟು ಕೋಟಿ ರೂಪಾಯಿ ಡೈಲಿ ದುಡಿತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಹಾಂ, ಕಮೆಂಟ್ ಮಾಡಿ. Thank you.